ಕಾರವಾರದಲ್ಲಿ ಬುಧವಾರ ಗೃಹ ಸಚಿವ ಡಾ.ಜಿ. ಪರಮೇಶ್ವರ್ ವೆಬ್ಕಾಸ್ಟ್ ಮೂಲಕ ಶಿರಸಿಯ ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ಉದ್ಘಾಟಿಸಲಿದ್ದು, ಅನಂತರ ಶಿರಸಿಯಲ್ಲಿ ಟ್ರಾಫಿಕ್ ಠಾಣೆಯು ಆರಂಭಗೊಳ್ಳಲಿದೆ. ನಗರದ ಚೌಕಿಮಠದ ಅಬಕಾರಿ ಇಲಾಖೆಯ ಅಧೀನದಲ್ಲಿರುವ ಹಳೆ ಟಿವಿ ಸ್ಟೇಷನ್ ಕಟ್ಟಡವನ್ನು ನವೀಕರಣಗೊಳಿಸಿ ಅತ್ಯುತ್ತಮವಾಗಿ ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ನಿರ್ಮಿಸಲಾಗಿದೆ. ಬುಧವಾರ ಉದ್ಘಾಟನೆಗೊಳ್ಳಲಿರುವ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಠಾಣೆಗೆ ಭೇಟಿ ನೀಡಿ ಪರಿಶೀಲಿಸಿ ಅಗತ್ಯ ಸಲಹೆ ಸೂಚನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಂಚಾರ ನಿಯಂತ್ರಣ ಪೊಲೀಸ್ ಠಾಣೆ ಆರಂಭಿಸಬೇಕೆಂಬುದು ಶಿರಸಿ ಜನತೆಯ ಹಲವು ವರ್ಷದ ಬೇಡಿಕೆಯಾಗಿತ್ತು. ಮಂಜೂರಿಯಾಗಿರುವ ಠಾಣೆ ಆರಂಭಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಡಾ.ಜಿ. ಪರಮೇಶ್ವರ್ ಗಮನಕ್ಕೆ ತಂದು ಹಲವಾರು ಬಾರಿ ಭೇಟಿಯಾಗಿ ವಿನಂತಿಸಲಾಗಿತ್ತು. ನಮ್ಮ ಮನವಿಗೆ ಸ್ಪಂದಿಸಿದ ಅವರು ಟ್ರಾಫಿಕ್ ಠಾಣೆ ಆರಂಭಕ್ಕೆ ಅನುಮತಿ ನೀಡಿ ಬುಧವಾರ ವಿವಿಧ ಕಾರ್ಯಕ್ರಮ ಚಾಲನೆಗೊಳಿಸಲು ಕಾರವಾರಕ್ಕೆ ಆಗಮಿಸಿರುವ ಗೃಹ ಸಚಿವರು ವಿದ್ಯುಕ್ತವಾಗಿ ಉದ್ಘಾಟನೆಗೊಳಿಸಲಿದ್ದಾರೆ.
ಹಲವಾರು ದಿನದಿಂದ ಸಿರ್ಸಿ ನಗರದ ಬೇಡಿಕೆ ಇರ್ತಕ್ಕಂಥ ಸಂಚಾರಿ ಪೊಲೀಸ್ ಠಾಣೆ ಬೇಕು ಅನ್ನುವಂಥ ವಿಚಾರವನ್ನು ನಾವು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರರ ಗಮನಕ್ಕೆ ನಾವು ತಂದಿದ್ವಿ. ನಾವು ಹಲವಾರು ಬಾರಿ ಭೇಟಿಯಾಗಿ ಈಗಾಗಲೇ ಒಂದು ಕೆಲವು ದಿನ ಹಿಂದೆಯೇ ಮಂಜೂರಿ ಆಗಿತ್ತು. ಮಂಜೂರಿ ಆದ ನಂತರ ಇದಕ್ಕೆ ನಾವು ಚಾಲನೆಯನ್ನು ಕೊಡಬೇಕಾಗಿತ್ತು. ಚಾಲನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ
ಅನಿವಾರ್ಯ ಕಾರಣದಿಂದ ಕೆಲಸದ ಒತ್ತಡದಿಂದ ಶಿರಸಿಗೆ ಆಗಮಿಸಲು ಸಾಧ್ಯವಾಗುತ್ತಿಲ್ಲ. ಅಧಿಕೃತವಾಗಿ ಮಾರ್ಚ್ 28ರಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಚಾಲನೆ ನೀಡಲಿದ್ದೇವೆ. ನೂತನವಾಗಿ ನಿರ್ಮಾಣಗೊಂಡ ಶಿರಸಿ ಬಸ್ ನಿಲ್ದಾಣವು ಅಂದೇ ಉದ್ಘಾಟನೆಗೊಳ್ಳಲಿದೆ. ನಂತರದಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಕಚೇರಿಯ ನೂತನ ಕಟ್ಟಡ, ಕೆಆರ್ಡಿಎಲ್ ಕಚೇರಿ ಕಟ್ಟಡ ಮತ್ತು ಅರಣ್ಯ ಇಲಾಖೆಯ ವಸತಿ ಗೃಹಗಳನ್ನು ಉದ್ಘಾಟನೆಗೊಳಿಸುತ್ತೇವೆ ಎಂದರು.
ನಾನು ಮಂತ್ರಿಗಳನ್ನ ಭೇಟಿ ಆದಾಗ ಅವರೇ ನಾನು ಬರ್ತೀನಿ, ನಮಗೂ ಕೂಡ ಸಿರ್ಸಿ ಬರಬೇಕು ಅನ್ನೋ ಆಸೆ ಇತ್ತು. ಆದರೆ ಇವತ್ತು ಅವರ ಕೆಲಸದ ಒತ್ತಡದಿಂದ ಇವತ್ತು ನಾಳೆ ಕಾರವಾರಕ್ಕೆ ಬಂದು ಕೆಲವೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮತ್ತು ಪುನಃ ಗೋವಾದ ಮೇಲೆ ಅವರು ಬೆಂಗಳೂರಿಗೆ ಹೋಗುವಂತಹದ್ದು. ಈ ಸಂದರ್ಭ ನಾಳೆ ಅಲ್ಲೇ ನಮ್ಮ ಸಿರ್ಸಿ ಠಾಣೆಯನ್ನು ಅಲ್ಲೇ ಕಾರವಾರದಲ್ಲೇ ಚಾಲನೆ ಕೊಟ್ಟು ಅಧಿಕೃತವಾಗಿ ನಾವು 28ನೇ ತಾರೀಕು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಅಂದು ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಮತ್ತು ಹಲವಾರು ನಮ್ಮ MLAಗಳ ಸಮ್ಮುಖದಲ್ಲಿ ಮತ್ತು ನಮ್ಮ ಎಲ್ಲ ವರಿಷ್ಠ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಸಮ್ಮುಖದಲ್ಲಿ ಅಧಿಕೃತ ಚಾಲನೆಯನ್ನು 28ನೇ ತಾರೀಕಿಗೆ ನಾವು ಕೊಡ್ತಾ ಇದ್ವಿ ನಾವು. ಹಾಗೆ ಅವತ್ತು ಮತ್ತು ನಮ್ಮ ಬಸ್ ಸ್ಟ್ಯಾಂಡ್ ಕೂಡ ಅಷ್ಟೇ, ಬಸ್ ಸ್ಟ್ಯಾಂಡ್ ಕೂಡ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಆಗಿ ಕೆಲಸ ಕೂಡ ಪೂರ್ಣಗೊಂಡು ಅದರ ಪೇಂಟಿಂಗು ಮತ್ತು ಮುಗಿದೆಲ್ಲ ಪೂರ್ಣ ಆಗಿದೆ. ಈಗ ಅದನ್ನು ಕೂಡ 28ನೇ ತಾರೀಕಿಗೆ ಮಾನ್ಯ ರಾಮಲಿಂಗಾರೆಡ್ಡಿಯವರು ಮತ್ತು ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಹಾಂಕಾಳ್ ವಜ್ರವರು ಕೂಡ ಬಂದು ಚಾಲನೆ ಕೊಡುವಂಥದ್ದು. ಅದ್ರ ನಂತರದಲ್ಲಿ RTO office ಕೂಡ ಅವತ್ತೇ ನಾವು ಉದ್ಘಾಟನೆ ಮಾಡುವಂಥದ್ದು. ಮತ್ತೊಂದು ನಮ್ಮ ಲ್ಯಾಂಡ್ ಆರ್ಮಿ KRDL ಅದನ್ನು ಕೂಡ ಅವತ್ತೇ ನಾವು ಉದ್ಘಾಟನೆ ಮಾಡ್ತೀವಿ ನಾವು. ಇನ್ನು ಮತ್ತೊಂದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಕ್ವಾರ್ಟರ್ಸ್ಗಳನ್ನು ಅವನ್ನು ಕೂಡ ಅವತ್ತೇ ಉದ್ಘಾಟನೆಯನ್ನು ಮಾಡ್ತಕ್ಕಂಥದ್ದು ಇಟ್ಕೊಂಡಿದ್ದೀವಿ. ಹೀಗೆ ಹಲವಾರು ಕಾರ್ಯಕ್ರಮಕ್ಕೆ ಅವತ್ತು ಮಂತ್ರಿಗಳ ಸಮ್ಮುಖದಲ್ಲಿ ಚಾಲನೆಯನ್ನು ಕೊಡ್ತೇವೆ ನಾವು. ಅದಕ್ಕೆ ತಾವೆಲ್ಲರೂ ಕೂಡ ಬನ್ನಿ, ಆ ಕಾರ್ಯಕ್ರಮ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ವಿನಂತಿಯನ್ನು ತಮ್ಮಗಳ ಮುಖಾಂತರ ನಗರದ ಮತ್ತು ಗ್ರಾಮೀಣ ಭಾಗದ ಜನಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಇನ್ನು ಈ ಸಂದರ್ಭದಲ್ಲಿ DSP KL Ganesh, CPI Shashikant Varma, ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ, ಸಂಚಾರಿ ನಿಯಂತ್ರಕ ಠಾಣೆ ಪಿಎಸ್ಐ ಮಹಾಂತಪ್ಪ ಕುಂಬಾರ, ಗ್ರಾಮೀಣ ಠಾಣೆ ಪಿಎಸ್ಐ ಸಂತೋಷ್ ಕುಮಾರ್, ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ಗಣೇಶ್ ದಾವಣಗೆರೆ, ಪ್ರಸನ್ನ ಶೆಟ್ಟಿ, ಶೈಲೇಶ್ ಚೌಗಳೇಕರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬಸ್ ತಗೊಂಡು ಗೊತ್ತಿರೋದು ಸುಮಾರು ಭಾಳಷ್ಟು ಸಾವಿರಾರು ಬಸ್ಗಳನ್ನು ಈಗಾಗಲೇ ಇಂಡೆಂಟ್ ಆಗಿ ಪರ್ಚೇಸ್ ಮಾಡಿದೆ. ಈಗ ಪರ್ಚೇಸನ್ನು ಚರ್ಚಿ ಪರ್ಚೇಸ್ ಮಾಡಿದಂದ್ರೆ ಅವೆಲ್ಲ ಬಾಡಿ ಬಿಲ್ಡ್ ಆಗಿ ಬರಬೇಕಲ್ಲ, ಸೊ ಸ್ವಲ್ಪ ಸ್ವಲ್ಪ ಕಾಲಾವಕಾಶಗಳು ಬೇಕು. ಒಟ್ಟಿನಲ್ಲಿ ಹೊಸ ಬಸ್ಸು, ಹೆಚ್ಚಿನ ಬಸ್ಸನ್ನು ಕೊಡ್ತೀವಿ ಅಂತ ಹೇಳ್ತಾರೆ ನಮ್ಮ ಡಿವಿಷನ್.
ಸಿರ್ಸಿ ಘಟಕ 2 ಮಾಡಬೇಕು ಅಂತ.
ಟ್ರಾಫಿಕ್ ಠಾಣೆಯ ಪೊಲೀಸರು ಮೊದಲು ಸಂಚಾರಿ ನಿಯಮಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುತ್ತಾರೆ. ಪ್ರತಿಯೊಬ್ಬರಿಗೂ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕೆಂದು ಶಾಸಕ ಭೀಮಣ್ಣ ನಾಯ್ಕ ಅನಿಸಿಕೆ ಹಂಚಿಕೊಂಡರು.